Bharat ದೇಶದಲ್ಲಿ ಚುನಾವಣೆ ಅಂದರೆ ಪ್ರಜಾಪ್ರಭುತ್ವದ ಹಬ್ಬ. ಅದರಿಂದ ನಾವೆಲ್ಲರೂ ನಮ್ಮ ಮತ ಚಲಾಯಿಸಬೇಕು. ನಮ್ಮ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ನಮಗೆ ಪುನಃ ಪುನಃ ಹೇಳುವುದೇನೆಂದರೆ, ನಾವೆಲ್ಲರೂ ನಮ್ಮ ಮತವನ್ನು ನೀಡಬೇಕಾಗಿದೆ. ಈ ಪ್ರದೇಶದಲ್ಲಿ ಮತ್ತು ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಐದು ವರ್ಷಕ್ಕೆ ಒಂದು ಸಲ ನಮಗೆ ಅವಕಾಶ ಸಿಕ್ಕುತ್ತದೆ. ಅದರಿಂದ ನಾವು ಯಾವುದೇ ಕಾರಣಕ್ಕಾಗಿ ನಮ್ಮ ಮತ ವೇಸ್ಟ್ ಮಾಡಬಾರದು. ನಾವು ಎಲ್ಲರೂ ನಮ್ಮ ಭಾರತ ಭವಿಷ್ಯಕ್ಕಾಗಿ, ನಮ್ಮ ಬಡವರ ಪರವಾಗಿ ಮತನ ಚಲಾಯಿಸಬೇಕಾಗಿದೆ. ನಾವು ನನ್ನ ಒಂದು ಓಟಿಂದ ಏನು ಬದಲಾವಣೆ ಆಗುತ್ತೆ ಎಂಬುವ ಮನೋಭಾವವನ್ನು ಬಿಟ್ಟು ನಾವು ನಮ್ಮ ಹಕ್ಕನ್ನು ಮತ್ತು ನಮ್ಮ ಅಧಿಕಾರವನ್ನು ನಾವು ಉಪಯೋಗಿಸಿ, ಇದು ಮತ ನಮ್ಮ ಹೆಮ್ಮೆ, ನಮ್ಮ ಗರ್ವ, ಇದು ನಮ್ಮ ಶಕ್ತಿ, ನಮ್ಮ ದೇಶದ ಶಕ್ತಿ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಮತವನ್ನು ಚಲಾಯಿಸಬೇಕು. ನಾಳೆ ಶುಕ್ರವಾರ ಇಪ್ಪತ್ತಾರು ನಾಲ್ಕು ಇಪ್ಪತ್ತು ಇಪ್ಪತ್ತ್ನಾಲ್ಕು, ನಾಳೆ ಶುಕ್ರವಾರ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಮತದಾನದ ಸಮಯ ಇರುತ್ತದೆ. ಅದಕ್ಕೆ ನಿಮ್ಮೆಲ್ಲರಿಗೆ ನಾನು ವಿನಂತಿ ಮಾಡಿದೇನೆಂದರೆ, ನೀವು ಯಾವುದೇ ಕಾರಣಕ್ಕಾಗಿ ತಪ್ಪದ ಈ ಮತವನ್ನು ಚಲಾಯಿಸಬೇಕಾಗಿದೆ.